ಅಮ್ಮ ಬದುಕು ನೀಡಿದರೆ ಆ ಬದುಕಿಗೆ ಭರವಸೆ ತುಂಬುವವನೇ ಅಪ್ಪ. ಅಮ್ಮನ ಪ್ರೀತಿ ಆಕೆ ತೋರುವ ಮಮತೆಯಲ್ಲಿ ಕಾಣುತ್ತದೆ. ಆದರೆ ಅಪ್ಪ ಹಾಗಲ್ಲ. ತನ್ನ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವುದರಲ್ಲಿ ಪ್ರೀತಿ ತೋರಿಸಲು ಪ್ರಯತ್ನಿಸುತ್ತಾನೆ. ಒಬ್ಬ ಅಪ್ಪನ ಪ್ರೀತಿ ಎಂಥದ್ದೆಂದು ಮಗಳಿಗೆ ತಿಳಿಯುವುದು ಅವಳು ಮದುವೆಯಾಗಿ ಹೋಗುವಾಗ. ಅದೇ ಮಗನಿಗೆ ತಿಳಿಯುವುದು ತಾನು ತಂದೆಯಾದಾಗ. ಆದರೆ ಮಗಳಿಗೆ ಮಾತ್ರ ಅಪ್ಪ ಎಂದರೆ ಅದೇನೋ ವಿಶೇಷ ಕಾಳಜಿ, ಪ್ರೀತಿ, ಮಮತೆ ಎಲ್ಲವೂ. ಮಗಳಿಗೆ ತನ್ನ ಅಪ್ಪನ ಮೇಲಿರುವ ಈ ಪ್ರೀತಿಗೆ ಕಾರಣ ಗೊತ್ತಿಲ್ಲ. ಆದರೆ ಈ ಪ್ರೀತಿಯನ್ನು ವರ್ಣಿಸಲು ಸಹ ಅಸಾಧ್ಯ. ಈ ಬಾಂಧವ್ಯ ಅಪ್ಪ ಮಗಳ ನಡುವಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಒಬ್ಬ ತಂದೆಗೆ ತನ್ನ ಮಕ್ಕಳ ಎಲ್ಲ ಜವಾಬ್ದಾರಿಗಳಿರುತ್ತದೆ. ಅದನ್ನು ನಿಭಾಯಿಸುವುದರಲ್ಲಿಯೇ ತನ್ನ ಬದುಕನ್ನು ಸವೆಸುತ್ತಾನೆ. ತನ್ನ ಮಕ್ಕಳು ತಾನು ಬಯಸಿದಂತೆ ಉತ್ತಮ ವ್ಯಕ್ತಿಗಳಾಗಿ ಬೆಳೆದರೆ ಆ ಸಾರ್ಥಕತೆ ತಂದೆಯ ಕಣ್ಣುಗಳಲ್ಲಿ ಕಾಣಬಹುದು. ಮಕ್ಕಳಿಗೆ ನಾನಾ ಕನಸುಗಳು, ಇಂಜಿನಿಯರ್, ಡಾಕ್ಟರ್, ಪೊಲೀಸ್, ಟೀಚರ್ ಇನ್ನೂ ಹಲವಾರು. ಅವರ ಕನಸನ್ನು ತನ್ನ ಕನಸೆನ್ನಿಸಿಕೊಳ್ಳುತ್ತಾನೆ. ಅದನ್ನು ಈಡೇರಿಸಲು ನಾನಾ ಸಾಹಸ ಮಾಡುತ್ತಾರೆ. ಅಪ್ಪ ಶ್ರೀಮಂತನಾದರೆ ಕಂಡ ಕನಸುಗಳನ್ನು ನನಸು ಮಾಡುವುದು ಸುಲಭ. ಆದರೆ ಅಪ್ಪ ಬಡವನಾದರೆ ಮಕ್ಕಳ ಕನಸು ನನಸು ಮಾಡಲು ತನ್ನ ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ಅವರ ಬದುಕು ರೂಪಿಸಲು ತನ್ನ ಜೀವನವನ್ನೇ ಮುಡಿಪಿಡುತ್ತಾರೆ. ತನ್ನ ಮಕ್ಕಳ ಕನಸುಗಳಿಗೆ ಬಣ್ಣ ಹಚ್ಚಿ ಅದಕ್ಕೆ ರೆಕ್ಕೆ ಬಂದು ಅದು ತಾನಾಗೇ ಹಾರುವವರೆಗೂ ಜೊತೆಗಿರುತ್ತಾರೆ. ಪ್ರತಿಯೊಬ್ಬರ ಬದುಕಿನ ಮೊದಲ ಹೀರೋ ಅದು ತಂದೆ. ಒಳ್ಳೆಯ ಕೆಲಸಗಳಲ್ಲಿ ಕೈ ಜೋಡಿಸುವ, ಕೆಟ್ಟ ಕೆಲಸಗಳ ಬಗ್ಗೆ ತಿಳಿ ಹೇಳುವ ಗುರು ಅಪ್ಪ. ಹೀಗಾಗಿ ಜಗತ್ತಿನಲ್ಲಿ ಅಪ್ಪನಿಗೆ ಮಹತ್ವದ ಸ್ಥಾನವಿದೆ. ಅಪ್ಪನ ಬೆರಳ ತುದಿಯಲ್ಲಿ ಮಗಳ ಭರವಸೆ ಅಡಗಿರುತ್ತದೆ. ಈ ಮಾತು ಅಕ್ಷರಶಃ ಸತ್ಯ. ಹೀಗೆ ಅಪ್ಪನ ಬಗ್ಗೆ ಹೇಳುತ್ತಾ ಹೋದರೆ ಪದಗಳೇ ಸಾಲದು. ಹಾಗಾಗಿ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.